ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತೀಯ ರೈಲ್ವೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. Railway Recruitment 2025. ಇಲ್ಲಿ Station Master, Traffic Assistant, Goods Train Manager ಹುದ್ದೆ ಅರ್ಜಿ ಕರೆದಿದ್ದಾರೆ. ಇನ್ನೂ ಬೇರೆ ಬೇರೆ ಹುದ್ದೆ ಖಾಲಿವೆ. ಇಲ್ಲಿ ಒಟ್ಟು ಖಾಲಿರ್ತಕ್ಕಂಥ ಹುದ್ದೆಗಳು 8875 ಹುದ್ದೆ ಖಾಲಿವೆ. PUC ಪದವಿ ಪಾಸಾದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದೊಂದು ನೇರ ನೇಮಕಾತಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಹುದ್ದೆಗಳು ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಹಾಗೂ ಸ್ಯಾಲ್ರಿ, ಅರ್ಜಿ ಸಲ್ಲಿಸುವುದು ಹೇಗೂ, ವಯೋಮಿತಿ, ವಿದ್ಯಾರ್ಹತೆ, ವೇತನ ಹಾಗೂ ಶುಲ್ಕ ಏನಿದೆ ಅಂತ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ಮಾಹಿತಿ ನೋಡಿ ಇವಾಗ. ನೋಡಿ ಫ್ರೆಂಡ್ಸ್, ಇದು ಭಾರತ ರೈಲ್ವೆ ನೇಮಕಾತಿ ಆಗಿದೆ. Station Master, Traffic Assistant, Goods Train Manager ಹುದ್ದೆಗಳು ಕರೆದಿದ್ದಾರೆ. ಇಲ್ಲಿ PUC ಮತ್ತು ಪದವಿ ಪಾಸ್ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೇರ ನೇಮಕಾತಿ ಆಗಿದೆ. ಒಟ್ಟು 8875 ಖಾಲಿ ಹುದ್ದೆಗಳಾಗಿ. ಇವಾಗ ಮಾಹಿತಿ ನೋಡಿ ಏನು ಬಂದಿದೆ ಅಂತ. ಫ್ರೆಂಡ್ಸ್, ಇದು ರೈಲ್ವೆದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಮೇನು RRಬಿದು ಇಂಡಿಯನ್ ರೈಲ್ವೆ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇವ್ರು ಮಾಹಿತಿ ಏನು ಕೊಟ್ಟಿದ್ದಾರೆ ಅಂದರೆ ಈ ರೀತಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡಿ, ರೈಲ್ವೆ ಬೋರ್ಡ್ ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ರೈಲ್ವೆ ಬೋರ್ಡ್ ನೇಮಕಾತಿ ಆಗಿದೆ. ಒಟ್ಟು ಖಾಲಿ ಹುದ್ದೆಗಳು 8875 ಹುದ್ದೆ ಖಾಲಿವೆ. ಲೊಕೇಶನ್ ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ Station Master, Goods Train Manager ಹುದ್ದೆ ಅರ್ಜಿ ಕರೆದಿದ್ದಾರೆ. ಸ್ಯಾಲರಿ ಮಾಡಿಟ್ಟು ಆಸ್ ಪರ್ ರೈಲ್ವೆ ಬೋರ್ಡ್ ಪ್ರಕಾರ ಸ್ಯಾಲರಿ ತಂದು ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆ ಎಷ್ಟೆಷ್ಟು ಖಾಲಿವೆ ಅಂದರೆ ಸ್ಟೇಷನ್ ಮಾಸ್ಟರ್ ಹುದ್ದೆಗಳು 615 ಹುದ್ದೆ ಖಾಲಿವೆ. Goods Train Manager ಬಂದ್ಬಿಟ್ಟು 3423 ಹುದ್ದೆ ಖಾಲಿವೆ. Traffic Assistant 59 ಹುದ್ದೆ ಖಾಲಿವೆ. ಚೀಫ್ ಕಮರ್ಷಿಯಲ್ ಟಿಕೆಟ್ ಸೂಪರ್ವೈಸರ್ 161 ಹುದ್ದೆ ಖಾಲಿವೆ. Junior Accounts Assistant and Accountant Typist ಬಂದ್ಬಿಟ್ಟು 921 ಹುದ್ದೆ ಖಾಲಿವೆ. ಸೀನಿಯರ್ ಕ್ಲರ್ಕ್ ಟೈಪಿಸ್ಟ್ ಹುದ್ದೆಗಳು 638 ಹುದ್ದೆ ಖಾಲಿವೆ. ಟ್ರೈನ್ ಕ್ಲರ್ಕ್ ಬಂದ್ಬಿಟ್ಟು 77 ಹುದ್ದೆ ಖಾಲಿವೆ. ಕಮರ್ಷಿಯಲ್ ಟಿಕೆಟ್ ಕ್ಲರ್ಕ್ ಬಂದ್ಬಿಟ್ಟು 2424 ಹುದ್ದೆ ಖಾಲಿವೆ. ಅಕೌಂಟ್ಸ್ ಮತ್ತು ಕ್ಲರ್ಕ್ ಟೈಪಿಸ್ಟ್ನಲ್ಲಿ 394 ಹುದ್ದೆ ಖಾಲಿವೆ. ಜೂನಿಯರ್ ಕ್ಲರ್ಕ್ ಮತ್ತು ಟೈಪಿಸ್ಟ್ನಲ್ಲಿ 163 ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಆಸ್ ಪರ್ ನಿಯಮ ಪ್ರಕಾರ ಅಂತ ಕೊಟ್ಟಿದ್ದಾರೆ. ಆದರೆ PUC degree ಆಗಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಕೂಡ ಆಸ್ ಪರ್ ರೈಲ್ವೆ ನಿಯಮ ಪ್ರಕಾರ ಇರ್ತದೆ. ಫೀಸ್ ಬಂದ್ಬಿಟ್ಟು ಯಾವುದೇ ರೀತಿ ಫೀಸ್ ಇಲ್ಲ ಅಂತ ಕೊಟ್ಟಿದ್ದಾರೆ. ನೋ ಅಪ್ಲಿಕೇಶನ್ ಫೀಸ್ ಅಂತ ಕೊಟ್ಟಿದ್ದಾರೆ. ಇನ್ನು ಸೆಲೆಕ್ಷನ್ ಪ್ರೊಸೀಜರ್ ಬಂದ್ಬಿಟ್ಟು ರಿಟನ್ ಟೆಸ್ಟ್ ಮತ್ತು ಇಂಟರ್ವ್ಯೂ ಮೂಲಕ ಇರ್ತಕ್ಕಂಥ ನೇಮಕಾತಿ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಡೇಟು ಅಪ್ಡೇಟ್ ಅಂತ ಕೊಟ್ಟಿದ್ದಾರೆ. ಇನ್ನು ಯಾವುದೇ ಡೇಟ್ ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆದಂಥ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಈಗ ಅವರೊಂದು PDF ಕೂಡ ಕೊಟ್ಟಿದ್ದಾರೆ. PDF ಅಲ್ಲಿ ಏನು ಮಾಹಿತಿ ಬಂದಿದೆ ಅಂದರೆ ಈ ರೀತಿ ಮಾಹಿತಿ ಬಂದು ಕೊಟ್ಟಿದ್ದಾರೆ. PDF ಅಲ್ಲಿ ಇದು ವೆಬ್ಸೈಟ್ ಇರುವಂಥ PDF ಆಗಿದೆ. ಭಾರತ ಸರ್ಕಾರ ಅಂತ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ, Minister of Railway, Railway Board ಅಂತ ಕೊಟ್ಟಿದ್ದಾರೆ. ಪ್ರಕಟವಾದ ದಿನಾಂಕ 23/9/2025 ಆಗಿದೆ. ಇಲ್ಲಿ approved vacancy non technical popular category NTPC notification 2025 ಕೊಟ್ಟಿದ್ದಾರೆ. ರೈಲ್ವೆ ಬೋರ್ಡ್ ಲೆಟರ್ ಕೊಟ್ಟಿದ್ದಾರೆ ಇಲ್ಲಿ.
ಇಲ್ಲಿ assignment vacancy non technical popular category NTPC by Zonal Railway ಅಂತ ಕೊಟ್ಟಿದ್ದಾರೆ. ಇನ್ನು the competent authority CRB CEO approved issue centralised employment notice ಅಂತ ಕೊಟ್ಟಿದ್ದಾರೆ. 5117 ವೇಕೆನ್ಸಿ ಕೊಟ್ಟಿದ್ದಾರೆ. NTPC ಗ್ರಾಜುಯೇಟಲ್ಲಿ 3058 ಹುದ್ದೆ ಕೊಟ್ಟಿದ್ದಾರೆ. NTPC under ಗ್ರಾಜುಯೇಟಲ್ಲಿ 3028. ಟೋಟಲಾಗಿ ಇದು 8,000 ಜಾಸ್ತಿ ಹುದ್ದೆ ಇವೆ. 2020 ನೋಟಿಸ್ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ರೀತಿ ಪೋಸ್ಟ್ ನೇಮ್ ಕೊಟ್ಟಿದ್ದಾರೆ. Post name, department, pay level, approved vacancy ಕೊಟ್ಟಿದ್ದಾರೆ. ಸೀನಿಯರ್ ಸ್ಟೇಷನ್ ಮಾಸ್ಟರ್ದಲ್ಲಿ 615 ಹುದ್ದೆ ಖಾಲಿವೆ. Goods Train Manager ದಲ್ಲಿ 3423 ಹುದ್ದೆ ಖಾಲಿವೆ. ಟ್ರಾಫಿಕ್ ಅಸಿಸ್ಟೆಂಟ್ದಲ್ಲಿ 59 ಹುದ್ದೆ ಖಾಲಿವೆ. ಆಮೇಲೆ ಚೀಫ್ ಕಮರ್ಷಿಯಲ್ ಕಮ್ ಟಿಕೆಟ್ ಸೂಪರ್ವೈಸರ್ದಲ್ಲಿ 61 ಹುದ್ದೆ ಖಾಲಿ, 161. ಆಮೇಲೆ ಜೂನಿಯರ್ ಅಕೌಂಟ್ಸ್ ಹುದ್ದೆದಲ್ಲಿ 921 ಹುದ್ದೆ ಖಾಲಿವೆ. ಆಮೇಲೆ ಕ್ಲರ್ಕ್ ಕಮ್ ಟೈಪಿಸ್ಟಲ್ಲಿ 638 ಹುದ್ದೆ ಖಾಲಿ. ಟೋಟಲಾಗಿ 5817 ಹುದ್ದೆ ಖಾಲಿ ಇವಾಗಿವೆ. ಆಮೇಲೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ NTPC under graduate, ಅಂದರೆ PUC ಮೇಲೆ ಇರ್ತಕ್ಕಂಥ ಹುದ್ದೆಗಳಾಗಿವೆ ಇವು. ಗ್ರಾಜುಯೇಟ್ ಡಿಗ್ರಿ ಮೇಲೆ ಇರ್ತಕ್ಕಂಥ ಹುದ್ದೆಗಳಾಗಿ ಇವು. ಡಿಗ್ರಿ ಅವರಿಗೆ ಇದು PUC ಕೊಟ್ಟಿದ್ದಾರೆ. ಇಲ್ಲಿ PUC ಯಾವುದಂದ್ರೆ ಟ್ರೈನ್ ಕ್ಲರ್ಕ್ ಬಂದ್ಬಿಟ್ಟು 77 ಹುದ್ದೆ ಖಾಲಿವೆ. ಆಮೇಲೆ ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ ಬಂದ್ಬಿಟ್ಟು 2424 ಹುದ್ದೆ ಖಾಲಿವೆ. ಅಕೌಂಟ್ಸ್ ಕ್ಲರ್ಕ್ ಟೈಪಿಸ್ಟಲ್ಲಿ 394 ಹುದ್ದೆ ಖಾಲಿವೆ. ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟಲ್ಲಿ 163 ಹುದ್ದೆ ಖಾಲಿ. ಟೋಟಲಾಗಿ ಇವು 3058 ಹುದ್ದೆ ಖಾಲಿವೆ ಟೋಟಲಾಗಿ. ಇಲ್ಲಿ ಯಾರು ಕೊಟ್ಟಿದ್ದಾರೆ? The railway PU wise distribution vacancy given annex ಅಂತ ಕೊಟ್ಟಿದ್ದಾರೆ. NTPC graduate annex ಬಿದಲ್ಲಿ NTPC under graduate ಕೊಟ್ಟಿದ್ದಾರೆ. Immediate action should be taken by Zonal Railway PUs placing in the final indent no exit ಅಂತ ಕೊಟ್ಟಿದ್ದಾರೆ. OIRMS within period of the week ಅಂತ ಕೊಟ್ಟಿದ್ದಾರೆ. ಕನ್ಸ್ಟ್ರಕ್ಷನ್ ಚೇರ್ಮನ್ RRB ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇವರಿಗೆ ಲೆಟರ್ ಕಳಿಸಿದ್ದಾರೆ ಅವರು. ಇಲ್ಲಿ ಕಾಪಿ ಯಾರೇ ಕಳಿಸಿದ್ದಾರೆ ಅದು ಕೂಡ ಕೊಟ್ಟಿದ್ದಾರೆ, ಕಾಪಿ ಯಾರೇ ಕಳಿಸ್ತಾರೆ ಅಂತ. ಇಲ್ಲಿ ಅವರು ಪೋಸ್ಟ್ ವೈಸ್ ಡೀಟೇಲ್ ಕೊಟ್ಟಿದ್ದಾರೆ ಏನಿದೆ ಅಂತ. ಇಲ್ಲಿ ನೋಡ್ಕೋಬೋದು. ಅಪ್ರೂವ್ ಯಾವಾಗಿದೆ. ಸ್ಟೇಷನ್ ಮಾಸ್ಟರ್ ಇಲ್ಲಿ ಪ್ರತಿಯೊಂದು ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಪೇಜ್ ರೊಟೇಟ್ ಮಾಡೋಣ. ನೋಡಿ, ಈ ರೀತಿ, ಒಂದು ನಿಮಿಷ, ಈ ರೀತಿ ಪೇಜ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬಹುದು. ಅಪ್ರೂವ್ಡ್ ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. Chief commercial ticket supervisor, senior ticket clerk typist, goods train manager, traffic assistant, station master ಈ ರೀತಿ ಹುದ್ದೆ ಕೊಟ್ಟಿದ್ದಾರೆ. ಟೋಟಲಾಗಿ 5817 ಕಾಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ. BW, CLC, CR, DMW, ECR, ECR, ER, IF, metro, NCR ಕೊಟ್ಟಿದ್ದಾರೆ. ಯಾವ ಡಿವಿಷನ್ ಎಷ್ಟು ಖಾಲಿ ಝೋನ್ ವೈಸ್ ಕೊಟ್ಟಿದ್ದಾರೆ. ಪೋಸ್ಟ್ ನೇಮು, ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಅಕೌಂಟ್ಸು, ಕಮರ್ಷಿಯಲು ಈ ರೀತಿ ಕೊಟ್ಟಿದ್ದಾರೆ ಇಲ್ಲಿ. ಮತ್ತು ಇನ್ನೊಂದರಲ್ಲಿ ಅಪ್ರೂವಲ್ ವೇಕೆನ್ಸಿ ಇಲ್ಲಿ 3058 ಹುದ್ದೆ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಯಾವ್ಯಾವ್ದ್ರಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಅಂತ ಅದನ್ನು ಕೂಡ ಕೊಟ್ಟಿದ್ದಾರೆ. ಒಂದ್ಸರಿ ನೀವು ನೋಡ್ಕೊಂಡು ಚೆಕ್ ಮಾಡಿ ಅರ್ಜಿಯನ್ನು ಆನ್ಲೈನ್ ಸಲ್ಲಿಸಬಹುದು. ಇನ್ನು ಡೇಟ್ ಸ್ಟಾರ್ಟ್ ಆಗಿಲ್ಲ. ಅಪ್ಲಿಕೇಶನ್ ಡೇಟು ಆನ್ಲೈನ್ ಮೂಲಕ ಚಾಲು ಆಗುತ್ತೆ. ಚಾಲು ನಂತರ ಇಲ್ಲಿಂದ ಇದೇ ವೆಬ್ಸೈಟ್ ಮೂಲಕ ಓಪನ್ ಆಗುತ್ತೆ. ಅಲ್ಲಿಂದ ಬಂದು ನೇರವಾಗಿ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ.
ಓಕೆ ಫ್ರೆಂಡ್ಸ್, ಇದು ಭಾರತೀಯ ರೈಲ್ವೆದು ಒಂದು ಸಣ್ಣ ನೇಮಕಾತಿಯ ಇನ್ಫಾರ್ಮೇಷನ್ ಆಗಿತ್ತು. ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆದ ನಂತರ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.